ಮತ್ತು ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಹಣಕಾಸು ವ್ಯವಹಾರ, ನಿಮ್ಮ ಬುದ್ಧಿಶಕ್ತಿ ಅನ್ನುವಂಥದ್ದು ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಕಾಣ್ತಾ ಇದೆ. ಈ ದಿನದ ಅಂತಂದರೆ ಪ್ರವಾಸ ಮತ್ತು ಅಡೆತಡೆಗಳು ಅಂತ ಬರ್ತಾ ಇದೆ. ಪ್ರವಾಸಕ್ಕೆ ಹೋಗುವಂತಹ ಜಾಗದಲ್ಲಿ ಅಡೆತಡೆಗಳು ಅಂತ ಬರ್ತಾ ಇದೆ. ಆದ ಕಾರಣದಿಂದ ಮನೆಯವ್ರ ಜೊತೆಲೇ ಸ್ಪೆಂಡ್ ಮಾಡಿ ಟೈಮ್ ಎಲ್ಲನೂ ಕೂಡ ಅವಕಾಶ ಕೊಟ್ಟಾಗ ನಿಮಗೆ ಏನು ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗ್ತಾ ಇದ್ದೋ, ಪ್ರಯಾಣ ವಿಚಾರದಿಂದ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗ್ತಾ ಇದೆ, ಅದನ್ನು ತಡೆಗಟ್ಟಬಹುದು ಅನ್ನುವಂಥದ್ದು ಬರ್ತಾ ಇದೆ. ಆದ ಕಾರಣದಿಂದ ಮನೆಯವ್ರ ಜೊತೆಲೇ ಟೈಮ್ ಸ್ಪೆಂಡ್ ಮಾಡಿ ನಿಮಗೆಲ್ಲ ರೀತಿಯಲ್ಲೂ ಕೂಡ ಒಂದು ಶುಭ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮತ್ತು ಕಟಕ ರಾಶಿಯವರಿಗೆ, ಕರ್ಕಟಕ ರಾಶಿಗೆ ಸಂಬಂಧಪಟ್ಟುವಂತಹ ದಿನದಲ್ಲಿ ನಿಮ್ಗೆ ಆರ್ಥಿಕವಾಗಿ ಹಣಕಾಸಿನಲ್ಲಿ ಖರ್ಚು ವೆಚ್ಚ ಜಾಸ್ತಿ ಅಂತ ಬರ್ತಾ ಇದೆ. ಸ್ವಲ್ಪ ಸಾಧ್ಯವಾದಷ್ಟನ್ನು ಕೂಡ ಕಡಿಮೆ ಮಾಡಿ, ನಿಮಗೆ ಚಾಪೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ತಾರಲ್ಲ, ಹಾಗೆ ನಿಮ್ಮ ಸಾಮರ್ಥ್ಯ ಏನಿದೆಯೋ ಅದನ್ನು ಮಾತ್ರನೇ ಆಲೋಚನೆ ಮಾಡಿ ಹಣಕಾಸಿಗೆ ಸಂಬಂಧಪಡುವಂಥದ್ದು ಮಾತ್ರ. ಮತ್ತು ವ್ಯವಹಾರ ಆಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಹೊಸ ಸಂಬಂಧ ಆಗಿರ್ಬೋದು, ಒಂದು ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಐತೆ. ಮತ್ತು ಹೊಸ ಪರಿಚಯದಿಂದ ನಿಮಗೆ ಒಂದು ಮನಸ್ಸಿಗೆ ಸಂಬಂಧಪಡುವಂತಹ ಒಂದು ಉಲ್ಲಾಸ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಶುಭವಾಗಲಿ. ಮತ್ತು ಸಿಂಹ ರಾಶಿಗೆ ಸಂಬಂಧಿಸಿದಂತೆ, ಸಿಂಹ ರಾಶಿಗೆ ನಿಮ್ಮ ನಾಯಕತ್ವ ಅನ್ನುವಂಥದ್ದು ಒಂದು ಒಳ್ಳೆಯದು ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಐತೆ. ಮತ್ತು ಆರ್ಥಿಕವಾಗಿ ಧನಬಲ ಅನ್ನುವಂಥದ್ದು ಕೂಡ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಆಲ್ಮೋಸ್ಟ್ ಸಿಂಹ ರಾಶಿಗೆ ಈ ವಾರ ಪೂರ್ತಿ ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳ್ಕೊಬೋದು. ನೀವು ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡ್ರೂ ಕೂಡ ಆ ನಿರ್ಧಾರಗಳಿಂದ ನಿಮಗೆ ಬೇರೆಯವರಿಗೆ ಸ್ವಲ್ಪ ಅಂದರೆ ನಿಮ್ಮ ಸಹಪಾಠಿಗಳಿಗೆ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು. ಆದ್ರೂ ಕೂಡ ನಿಮ್ಮ ನಿರ್ಧಾರ ತುಂಬ ಚೆನ್ನಾಗಿರ್ತೈತೆ. ಏಕೆ ಡಿಸ್ಟರ್ಬ್ ಆಗುತ್ತೆ? ಅಸೂಹೆಯಿಂದ. ನಿಮ್ಮ ನಿರ್ಧಾರದಿಂದ ನಾಳೆ ದಿನಗಳಲ್ಲಿ ಎಲ್ರಿಗೂ ಕೂಡ ಒಂದು ಉನ್ನತವಾದ ಸ್ಥಾನಮಾನ ನಿಮ್ಮ ಕಡೆಯಿಂದ ಕೊಡುವಂತಹ ಮಾರ್ಗ ಅನ್ನುವಂಥದ್ದಾಗುತ್ತೆ. ಆದ ಕಾರಣದಿಂದ ಸಿಂಹ ರಾಶಿಯವರು ಯಾವುದಕ್ಕೂ ಕೂಡ ಎದುರದಿರ ಮುನ್ನುಗ್ಗಿ ಮುಂದೆ ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಒಂದು ಹೆಜ್ಜೆ ಹಾಕಿ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.